ಕಳೆದ ನಾಲ್ಕು ದಿನಗಳಿಂದ ಪುರಸಭೆ ಆವರಣದಲ್ಲಿ ಮುಷ್ಕರ ಕೈಗೊಂಡಿರುವ ಪೌರ ನೌಕರರು ತಮ್ಮ ಬೇಡಿಕೆ ಈಡೇರುವವರೆಗೂ ಸೇವೆಗಳು ಆರಂಭಿಸದ ಹಿನ್ನೆಲೆಯಲ್ಲಿ ಶಾಸಕ ಜೆಎನ್ ಗಣೇಶ್ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಪೌರ ನೌಕರರ ಮನವಿಯನ್ನ ಸ್ವೀಕರಿಸಿದರು. ಧರಣಿ ಸ್ಥಳದಲ್ಲಿ ಮಾತನಾಡಿದ ಶಾಸಕರು, ನಿಮ್ಮ ಸೇವೆ ಬಹುಮುಖ್ಯವಾಗಿದೆ. ನೀವು ಕೆಲಸ ನಿಲ್ಲಿಸಿದರೆ ನಗರದ ಸ್ವಚ್ಛತೆ ಕುಂಠಿತವಾಗುತ್ತದೆ. ನಿಮ್ಮ ಬೇಡಿಕೆಗಳ ಬಗ್ಗೆ ಬಳ್ಳಾರಿ ಜಿಲ್ಲೆಯ ಎಲ್ಲಾ ಶಾಸಕರು ಸೇರಿ ಮುಖ್ಯಮಂತ್ರಿ ಅವರಿಗೆ ಪತ್ರ ಬರೆದು ಗಮನ ಸೆಳೆಯುವ ನಿಟ್ಟಿನಲ್ಲಿ ಪ್ರಯತ್ನಿಸಲಾಗುವುದು ಎಂದರು. ಹಾಗೆ ನೌಕರರು ಮುಷ್ಕರವನ್ನ ತಕ್ಷಣವೇ ಕೈಬಿಡಬೇಕೆಂಬ ವಿನಂತಿ ಕೂಡ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಬಿ ಪ್ರಸಾದ್, ಮುಖ್ಯ ಅಧಿಕಾರಿ ದುರ್ಗಣ್ಣ, ಪುರಸಭೆಯ ಸದಸ್ಯರು ಹಾಗೂ ಮುಷ್ಕರದಲ್ಲಿದ್ದ ಪೌರ ನೌಕರರು ಹಾಜರಿದ್ದರು.
ಬೇಡಿಕೆಗಳು ಏನಿದಾವಲ್ಲ, ಇವತ್ತು ಸಿ ಎಂ ಕರೆದು ಮೀಟಿಂಗ್ ಮಾಡಕತ್ತಾರ. ಸಿ ಎಂ ಕರೆದಾರಂತ ಇವತ್ತು ಕೂಡ ಮೀಟಿಂಗ್ ಕ ಮಾಡಕ. ಅದ್ರ ಬಗ್ಗೆ ಏನು ಮೀಟಿಂಗ್ನಾಗ ಏನು ಚರ್ಚೆ ಆಗ್ತೈತಿ ಫಸ್ಟ್ ತಿಳ್ಕೊಂಬನ. ತಿಳ್ಕೊಂಡ್ಮೇಲೆ ನಿಮ್ಮ ಬೇಡಿಕೆಗಳು ಏನು ಇವಾಗ ಪ್ರಸ್ತಾವನೆ ಸಲ್ಲಿಕೆ ಮಾಡಿರಿ, ಅದನ್ನು ನಾನು ಪ್ರಾಮಾಣಿಕವಾಗಿ, ಯಾಕಂದ್ರೆ ನೀವು ಭಾಳ ತಮ್ಮ ಕೆಲಸನೇ ತಮ್ಮ ವೃತ್ತಿ ಎಲ್ಲರಿಗೂ ಗೊತ್ತು, ಭಾಳ ಕಠಿಣವಾದಂಥ ವೃತ್ತಿ, ಭಾಳ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಹಂಗಾಗಿ ನಿಮ್ಮ ಪ್ರಸ್ತಾವನೆ ಏನೈತಿ ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಬಂದು, ಸಿದ್ದರಾಮಯ್ಯ ಸರ್ ಗಮನಕ್ಕೆ ತಗೊಂಬಂದು, ಆದಷ್ಟು ನಿಮ್ಮ ಬೇಡಿಕೆಗಳು ಏನಿದಾವಲ್ಲ ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ತಮಗೆ ಒಳ್ಳೇದಾದರೆ ಇಡೀ ರಾಜ್ಯಕ್ಕೆ ಒಳ್ಳೇದಾಗ್ತೈತಿ. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇವಾಗ ಬಳ್ಳಾರಿ ಜಿಲ್ಲೆಯ ಎಲ್ಲ ಎಮ್ ಎಲ್ ಎಗಳು, ನಾವಿರಲಿ, ತುಕಾರಾಮಣ್ಣ ಇರಲಿ, ಭರತ್ ರೆಡ್ಡಿ ಅವ್ರಿರಲಿ, ನಾಗರಾಜ್ ಅವ್ರಿರಲಿ, ಎಲ್ಲರೂ ನಮ್ಮ ಜಿಲ್ಲೆ ಪರವಾಗಿ ಒಂದು ಲೆಟ್ರ್ ಮಾಡಿ ತಮ್ಮ ಬೇಡಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಬಂದು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ನಿಮ್ಗೇನು ಅನುಕೂಲತೆಗಳಾಗ್ತಾವ ಅದನ್ನ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಅದಾದಮೇಲೆ ತಾವೆಲ್ಲ ಮುಷ್ಕರ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು ಇವಾಗ? ಅಲ್ಲೇ ನಾಲ್ಕು ದಿನ. ಯಾಕಂದರೆ ನೀವಿಲ್ಲ ಅಂದರೆ ನಮ್ಮ ಯಾವುದೇ ಸಿಟಿ ಅಂದರೆ ನಮ್ಮ ಊರು ಕ್ಲೀನಾಗಿ ಸ್ವಚ್ಛತೆ ಇರಲ್ಲ. ಹಂಗಾಗಿ ಭಾಳಷ್ಟು ಜನಗಳು ಸರ್ ಏನು ಸರ್ ನೀವು ಒಂದು ಸ್ವಲ್ಪ ಹೋಗಿ ಅವ್ರು ಕನ್ವಿನ್ಸ್ ಮಾಡಿ ಇದು ಮಾಡ್ರಿ ಅಂತಂದು ಎಲ್ಲ ಜನಗಳು ಸಾರ್ವಜನಿಕರ ಅಭಿಪ್ರಾಯ. ತಾವು ದಯವಿಟ್ಟು ಈ ಮುಷ್ಕರ ಏನು ಇವಾಗ ಏನು ಮುಷ್ಕರ ಐತಿ ನೀವು ಕೈ ಬಿಡಬೇಕು. ಆದಷ್ಟು ಬೇಗ ತಮ್ಮ ತಮ್ಮ ಕೆಲಸಕ್ಕೆ ತಾವು ಜಾಯ್ನ್ ಆಗಿರಿ. ನನಗೇನು ಜವಾಬ್ದಾರಿ ಕೊಟ್ಟಿರಿ, ನಾನು ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಬಂದು ಇದನ್ನ ಆದಷ್ಟು ಬೇಗ ಎಷ್ಟು ಬೇಗ ಆಗ್ತಿತ್ತು ಅಷ್ಟು ಬೇಗ ಇತ್ಯರ್ಥ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.